ಬೆಳ್ತಂಗಡಿ ಉಜಿರೆಗೆ ಮೊನ್ನೆ ಮೂರು ಮೂರು ಕೇಸ್ ಆಯಿತು ಮಕ್ಕಳದು, ಅಪ್ರಾಪ್ತ ಹುಡುಗಿಯರದು. ಎಲ್ಲಿದ್ದು ಎಲ್ಲಿ ಉಂಟು ನಿಮ್ಮದು ಮಹಿಳಾ ಆಯೋಗ, ಮಕ್ಕಳ ಆಯೋಗ ಬರಬೇಕಲ್ಲ. ಈಗ ಅಲ್ಲಿ ಬಂದುಕೊಂಡು ದೊಡ್ಡ ದೊಡ್ಡ ನೀವು ಭಾಷಣ ಬಿಗಿತೀರಲ್ಲ, ನಿಮಗೂ ನಾಚಿಕೆ ಆಗಬೇಕಲ್ಲ, ನೀವು ಮಹಿಳೆಯರಲ್ಲ. ನೀನು ಕಿಡ್ನಾಪ್ ಕೇಸಲ್ಲಿ ನೀನೊಬ್ಬ ಗುರು ಇದ್ದಲ್ಲ, ವಜ್ರದೇಹಿ ಸ್ವಾಮೀಜಿ ಅಂತ ಹೇಳುವವ ಮಂಗಳೂರಿನವ, ಅವನಿಗೂ ನಿನಗೂ ಎಫ್ ಐ ಆರ್ ಆಗಿದ ಮೇಲೆ ಎಫ್ ಐ ಆರ್ ಆಗಿದಲ್ಲ ನಿಮ್ಮ ಮೇಲೆ ಕಿಡ್ನಾಪ್ ಕೇಸಲ್ಲಿ, ಅದರ ಬಗ್ಗೆನೂ ಒಂದು ಧಾರಾವಾಹಿ ಮಾಡು ನೀನು. ಮಾನಗೆಟ್ಟ ಲಜ್ಜೆಗೆಟ್ಟ ಎರಡೂ ರಾಜಕೀಯ ಪಕ್ಷಗಳಿಗೆ ನಾನು ಹೇಳೋದು, ನೀವು ಒಂದು ಪಕ್ಷ ನೇಹನನ್ನು ಚುನಾವಣೆ ಅಸ್ತ್ರವನ್ನಾಗಿ ಬಳಸ್ತಿದ್ದೀರಿ, ಇನ್ನೊಂದು ಪಕ್ಷ ಪ್ರಜ್ವಲನ್ನು ಚುನಾವಣೆ ಅಸ್ತ್ರವಾಗಿ ಬಳಸ್ತಿದ್ದೀರಿ. ಜನರು ಮೂರ್ಖರಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಎರಡೂ ರಾಜಕೀಯ ಪಕ್ಷಗಳಿಗೆ ರಾಜಕೀಯ ಅಸ್ತ್ರ ಸಿಕ್ಕಿದೆ ಈ ಸಲ. ಮೊನ್ನೆ ನೇಹನ ಕೊಲೆ ಆಯಿತು, ಆಗ ಬಿ ಜೆ ಪಿಗೆ ಒಂದು ಅಸ್ತ್ರ ಸಿಕ್ಕಿತು ನೇಹನ ಕೊಲೆ ವಿಚಾರದಲ್ಲಿ. ಈಗ ಪ್ರಜ್ವಲ್ ರೇವಣ್ಣನದೊಂದು ಪೆನ್ಡ್ರೈವ್ ವಿಚಾರ ಕಾಂಗ್ರೆಸ್ನವರಿಗೆ ಒಂದು ಅಸ್ತ್ರ. ಎರಡೂ ಪಕ್ಷಗಳಿಗೆ ನಾಚಿಕೆ ಆಗಬೇಕು. ನೀವು ಚುನಾವಣೆ ಬರುವಾಗ ಎಲ್ಲ ಮುಂದೆ ಬರ್ತೀರಿ, ಆನಂತರ ಇಲ್ಲ. ಈಗ ನೇಹನ ವಿಚಾರ ಎಲ್ಲಿಯೂ ಕಾಣ್ತಾ ಇಲ್ಲ, ಯಾಕೆಂದರೆ ಇಲ್ಲಿ ಚುನಾವಣೆ ಈಗ ಮುಗ್ದೋಯ್ತು. ಈಗ ಎರಡನೇ ಹಂತದ ಚುನಾವಣೆ ಬರ್ತಾ ಉಂಟು ಮೇ ಏಳಕ್ಕೆ. ಆಗ ಒಂದು ಒಳ್ಳೆ ಅಸ್ತ್ರ ಸಿಕ್ಕಿತು ಕಾಂಗ್ರೆಸ್ನವರಿಗೆ, ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್. ನೂರಕ್ಕೆ ನೂರು ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದಾನೆ, ಅವನಿಗೆ ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಆಗಲೇಬೇಕು. ಯಾಕೆಂದರೆ ಇಷ್ಟು ಒಂದು ಅವಮಾನಕರವಾದ, ಇಡೀ ದೇಶದಲ್ಲೇ ನಾಚಿಕೆ ಆಗುವಂಥ ಈ ಒಂದು ವಿಷಯ, ಅವನಿಗೆ ಶಿಕ್ಷೆ ಆಗಬೇಕು. ನೀವು ಎಸ್ ಐ ಟಿ ತನಿಖೆಗೆ ಮುಂದೆ ಹೋಗಿದ್ದೀರಿ, ಆದರೆ ನಾನು ಗೃಹ ಮಂತ್ರಿಗಳಲ್ಲಿ ಸವಾಲಾಗ್ತಿದ್ದೇನೆ, ತಾಕತ್ತಿದ್ರೆ ಆತನನ್ನು ಬೇಗನೆ ಜರ್ಮನಿಯಿಂದ ನೀವು ಕಳಿಸಿ, ಆತನ ಮೇಲೆ ಕೇಸ್ ಹಾಕಿ. ಯಾಕೆಂದರೆ ನಿಮಗೆಲ್ರಿಗೂ ಗೊತ್ತಿದೆ ಅವನು ಹೋಗುದು, ಎರಡೂ ರಾಜಕೀಯ ಪಕ್ಷಗಳು ಸೇರಿಕೊಂಡೇ ಇದನ್ನು ಮಾಡೋದು. ಯಾಕೆಂದರೆ ಚುನಾವಣಾ ಸಂದರ್ಭದಲ್ಲಿ ನಿಮಗೊಂದು ಅಸ್ತ್ರ ಬೇಕು ಜನರ ಓಟಿಗೋಸ್ಕರ. ಮತ್ತೆ ಇದೆಲ್ಲ ಮಾಯ ಆಗ್ತದೆ. ನಾವಿದು ನೋಡಿದ್ದೆ, ಸ್ವಲ್ಪ ದಿವಸದಲ್ಲಿ ಇನ್ನು ಅದು ಫೇಕ್ ಪೆನ್ ಡ್ರೈವ್ ಅಂತ ಬರ್ತದೆ, ಆಗೆಲ್ಲ ಅಧ್ಯಾಯ ಮುಗೀತದೆ. ನಮ್ಮ ಗೃಹ ಮಂತ್ರಿಗಳು ಯಾವುದೇ ಅಧ್ಯಾಯವನ್ನು ಪ್ರಾರಂಭ ಮಾಡೋದಲ್ಲದೆ ಮುಕ್ತಾಯ ಅವರದ್ದು ನಮ್ಗೆ ಏನಂತ ಗೊತ್ತಿದೆ. ಸೌಜನ್ಯನ ಕೇಸಲ್ಲಿ ಸಹ ನಾವು ನೋಡಿದ್ದೇವೆ, ಮುಗಿದ ಅಧ್ಯಾಯ ಅಂತ ಅವರು ಹೇಳಿದ್ರು ಸಹ ಕೋರ್ಟ್ ಅದನ್ನು ಪ್ರಾರಂಭ ಮಾಡಿದೆ, ಜನರು ಸಹ ಪ್ರಾರಂಭ ಮಾಡಿದ್ದಾರೆ, ಅಧ್ಯಾಯ ಮುಗಿಲಿಲ್ಲ. ನಿಮ್ಮಿಂದೇನು ಏನು ನಾವು ಕೇಳುವುದಿಲ್ಲ, ಯಾಕೆಂದರೆ ನಿಮ್ಮನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಸಲ ಚುನಾವಣಾ ಅಸ್ತ್ರವಾಗಿ ನೀವು ಇದನ್ನು ಬಳಕೆ ಮಾಡಿದ್ದೀರಲ್ಲ ಪೆನ್ ಡ್ರೈವ್, ಇದನ್ನೊಂದು ಪ್ರಾರಂಭ ಮಾಡಿದನ್ನು ಅಧ್ಯಾಯ ಮುಗಿದ ಅಧ್ಯಾಯ ಒಳ್ಳೆಯದಾಗಿ ನೀವು ಮುಗಿಸಿ ಅಂತ ಹೇಳೋದು. ನಮ್ಮ ಇನ್ನೊಂದು ಬಿ ಜೆ ಪಿ ರಾಜಕೀಯ ಪಕ್ಷ ನಾಚಿಕೆ ಆಗಬೇಕು. ನಾವು ಸಂಸ್ಕೃತಿ, ಸಂಸ್ಕಾರ, ಮಹಿಳೆಯರು, ದೇವಿ, ಗೋಮಾತೆ, ಭಾರತ್ ಮಾತೆ ಅಂತ ಹೇಳುವವರು ಈ ಸಲ ನಾವು ವಿಶ್ವಗುರುವೇ ಮಾಡಲಿಕ್ಕೆ ಹೊರಟಿದ್ದೇವೆ ಭಾರತವನ್ನು ನಾವು ಹೇಳ್ತಿದ್ದೇವೆ. ಈಗ ನೀವು ಹೊರಟುವುದು ಹೊರಟದೆಲ್ಲಿ? ಈ ಒಂದು ದೇವೇಗೌಡರ ಕುಟುಂಬವನ್ನು ನಿಮ್ಮ ಪಕ್ಷಕ್ಕೆ ಜೋಡಣೆ ಮಾಡಿ ಪ್ರಜ್ವಲ್ ರೇವಣ್ಣನಿಂದ ಅವನು ವಿಶ್ವದೇ ಗುರುವಾಗಿ ನೀವು ಮಾಡಿಸಿದ್ದೀರಿ. ಇಡೀ ವಿಶ್ವಕ್ಕೆ ಒಂದು ಪೆನ್ಡ್ರೈವ್ ಪ್ರಚಾರ ಆಗುವಾಗ ನಿಮ್ಮ ಪಕ್ಷಕ್ಕೆ ನಾಚಿಕೆ ಆಗಬೇಕು. ಯಾಕೆಂದರೆ ಈ ಒಂದು ರಾಜಕೀಯ ಪಕ್ಷ ಒಂದು ಸಲ ಕಾಂಗ್ರೆಸ್ಸಿಗೆ ಹೋಗ್ತದೆ, ಇನ್ನೊಂದು ಸಲ ಬಿ ಜೆ ಪಿಗೆ ಬರ್ತದೆ. ನಿಮಗೆ ನಾಚಿಕೆ ಆಗಬೇಕು. ರಾಷ್ಟ್ರೀಯ ಪಕ್ಷ ಹೇಳುವವರು ಇಂಥವರನ್ನೆಲ್ಲ ತಂದು ಹಾಕಿ ಮಹಿಳೆಯರ ಗೌರವವನ್ನು ನೀವು ಹಾಳು ಮಾಡ್ತಾ ಇದ್ದೀರಿ, ನೀವು ಹಾಳು ಮಾಡ್ತಾ ಇದ್ದೀರಿ. ನಾಚಿಕೆ ಆಗಬೇಕು ನಿಮಗೆ. ಹಾಗಾಗಿ ನಾನು ಜನರಲ್ಲಿ ಹೇಳೋದು, ಎರಡೂ ರಾಜಕೀಯ ಪಕ್ಷಗಳು ಒಂದು ನಾಣ್ಯದ ಮುಖಗಳು ಇವರು. ಹಾಗಾಗಿ ಯಾರನ್ನೇ ನಂಬುವ ಸ್ಥಿತಿಯಲ್ಲಿ ಇಲ್ಲ. ಇನ್ನೊಂದು, ನಾವು ಮಹಿಳಾ ಆಯೋಗ ಅಂತ ಹೇಳ್ತೇವೆ, ಮಕ್ಕಳ ಆಯೋಗ ಅಂತ ಹೇಳ್ತೇವೆ, ಅಯೋಗ್ಯರು ಅಂತ ಹೇಳ್ತೇವೆ. ಯಾಕೆಂದರೆ ಬೇರೆಲ್ಲೂ ಕೇಸಾಗುವಾಗ ಇವರು ಬರುವುದಿಲ್ಲ. ಈಗ ಚುನಾವಣೆಗೋಸ್ಕರ ಮಹಿಳಾ ಆಯೋಗದ ಅಧ್ಯಕ್ಷರು ಮಾಡೋದು ಯಾವುದೇ ಸರ್ಕಾರ ಯಾರ್ದು ಇರಲಿ ಅವರ ಜನರನ್ನು ಮಾಡ್ತಾರೆ. ಹಾಗಾಗಿ ಅವರು ಒತ್ತಡ ಹಾಕುವಾಗ ಇವರು ಬರಲೇಬೇಕು. ಅವರ ಹತ್ರ ನಾನು ಹೇಳ್ತಾ ಇದ್ದೇನೆ, ಸವಾಲಾಗ್ತಿದ್ದೇನೆ, ನೀವು ತಾಕತ್ತಿದ್ರೆ ಒಮ್ಮೆ ಬೆಳ್ತಂಗಡಿ ಉಜಿರೆಗೆ ಮೊನ್ನೆ ಮೂರು ಮೂರು ಕೇಸ್ ಆಯಿತು ಮಕ್ಕಳದು, ಅಪ್ರಾಪ್ತ ಹುಡುಗಿಯರದು. ಎಲ್ಲಿದ್ದು ಎಲ್ಲಿ ಉಂಟು ನಿಮ್ಮದು ಮಹಿಳಾ ಆಯೋಗ, ಮಕ್ಕಳ ಆಯೋಗ? ಬರಬೇಕಲ್ಲ. ಈಗ ಅಲ್ಲಿ ಬಂದುಕೊಂಡು ದೊಡ್ಡ ದೊಡ್ಡ ನೀವು ಭಾಷಣ ಬಿಗಿತೀರಲ್ಲ, ನಿಮಗೂ ನಾಚಿಕೆ ಆಗಬೇಕಲ್ಲ, ನೀವು ಮಹಿಳೆಯರಲ್ಲ. ಇನ್ನೊಂದು ಕೊಚ್ಚೆಗಳಿದ್ದಾರೆ ಇಬ್ಬರು, ಎಲ್ರಿಗೂ ಗೊತ್ತುಂಟು. ಸೌಜನ್ಯ ಪ್ರಕರಣದಲ್ಲಿ ಎರಡು ಕೊಚ್ಚೆಗಳು ಬಂದು ಇಲ್ಲಿ ಧರ್ಮಾಧಿಕಾರಿಯವರು ಹೇಳಿದರು, ನಮ್ಮದು ಎರಡು ಶಿವಗಣ, ಒಂದು ಬ್ಯಾಂಗ್ಳೂರಿನ ಶಿವಗಣ, ಇನ್ನೊಂದು ಇಲ್ಲಿ ದಕ್ಷಿಣ ಕನ್ನಡದ ಒಬ್ಬ ಶಿವಗಣ ಅಂತ. ಒಬ್ಬ ಸತ್ಯ ಶೋಧನೆ ಮಾಡಲಿಕ್ಕೆ ಬಂದ, ಸತ್ಯ ಶೋಧನೆ ಮಾಡಲಿಕ್ಕೆ ಬಂದ ಈಗ ಕಾಣ್ತಾ ಇಲ್ಲ. ಅವನ ಮೇಲೆ ಒಂದು ಎಫ್ ಐ ಆರ್ ಆಗಿದೆ. ಯಾಕೆಂದರೆ ಒಂದು ವಾರ್ತಾಭಾರತಿ ಎನ್ನುವ ಪತ್ರಿಕೆಯನ್ನೇ ಇವ ಎಡಿಟ್ ಮಾಡಿ ಅವನಿಗ ಕೇಸ್ ಆಗಿದೆ. ಆಗಿದ್ರೆ ಜಾಮೀನಾಗಲಿಲ್ಲ, ತಲೆ ಮರೆಸಿಕೊಂಡಿದ್ದಾನೆ. ಆಗಲೇ ನಮ್ಗೆ ಗೊತ್ತಾಗ್ತದೆ ಇವ ಶೋಧನೆ ಮಾಡುವವ ಒಂದು ಪತ್ರಿಕೆಯನ್ನೇ ತಿರುಚುದಾದ್ರೆ ಇವನು ಯಾವುದೆಲ್ಲ ದಾಖಲೆಗಳನ್ನು ಸೃಷ್ಟಿ ಮಾಡಬಲ್ಲ ಅಂತ ಜನರಿಗೆ ಇದರಿಂದ ಗೊತ್ತಾಗಿದೆ. ಈಗ ಅವ ಹೊರಗೆ ಬರ್ತಾ ಇಲ್ಲ. ಈ ಕೊಚ್ಚೆ ಪುವರ್ ಟಿವಿ ಅವನನ್ನು ಸೇರಿಸಿ ಒಂದು ಸಂಶೋಧನೆ ಮಾಡ್ತಿದ್ರೆ ಈ ಪೆನ್ಡ್ರೈವಿನ ಬಗ್ಗೆ ಭಾರಿ ಒಳ್ಳೇದಿತ್ತು. ಇದನ್ನೀಗ ಪೆನ್ಡ್ರೈವಿನ ಬಗ್ಗೆ, ಪ್ರಜ್ವಲ್ ರೇವಣ್ಣನ ಕೇಸಿನ ಬಗ್ಗೆ ನಮ್ಮಲ್ಲೇ ಮೊದಲು ಎಕ್ಸ್ಕ್ಲೂಸಿವ್ ಅಂತ ತೋರಿಸ್ತಾ ಇದ್ದಾನೆ ಈ ಮುಟ್ಟಾಳ. ಈ ಕೊಚ್ಚೆ ಕ್ಷಮಿಸು ಸೌಜನ್ಯ ಹೇಳಿಕೊಂಡು ಎನ್ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡದವ, ಯಾವುದಾ ಒಂದು ಅತ್ಯಾಚಾರಿಗಳ ಪರ ನಿಲ್ಲುವವ ಈಗ ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ವಿಷಯವನ್ನು ನೀನು ಮಾಡುವಾಗ, ಬೇರೆಲ್ಲ ಮಾಧ್ಯಮಗಳು ಮಾಡುವಾಗ ಜನರಿಗೆ ನಂಬಿಕೆ ಉಂಟು, ನಿನ್ನ ಮೇಲೆ ನಂಬಿಕೆಯೂ ಇಲ್ಲ, ಗೌರವನೂ ಇಲ್ಲ. ಯಾಕೆಂದ್ರೆ ಹೆಣ್ಣಿನ ಮೇಲೆ ಮರ್ಯಾದೆ ಕೊಡದವ ನೀನು. ಸೌಜನ್ಯ ಪ್ರಕರಣದಲ್ಲಿ ನೀನು ನನ್ನನ್ನು ವೇಶ್ಯಾವಾಟಿಕೆ ದಂದ ದಂಧೆ ಮಾಡುವವಳು, ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳುವ ನೀನು ಹೇಳುವ ನೀನು ಸೌಜನ್ಯನ ಅಮ್ಮನನ್ನು ನೀನು ತೇಜೋವಧೆ ಮಾಡಿದವ, ಮಹೇಶಣ್ಣನ ಮಗಳಿಗೂ ನೀನು ತೇಜೋವಧೆ ಮಾಡಿದವ. ನಿನಗೆ ಹೆಣ್ಣಿನ ಬಗ್ಗೆ ಮಾತಾಡಲಿಕ್ಕೆ ನೈತಿಕತೆ ಉಂಟಾ? ಈಗ ಭಾರಿ ನೀನು ಹೇಳ್ತಾ ಇದ್ದಿ ಮಹಿಳೆಯರ ಗೌರವ ಹೋಯ್ತಂತ ಹೇಳಿದಲ್ಲ. ನಿನಗೆ ಮಹಿಳೆಯರು ಚಪ್ಪಲಲ್ಲಿ ಪೆಟ್ಟು ಕೊಡುವಾಗ, ಬಟ್ಟೆ ಹರಿದು ಪೆಟ್ಟು ಕೊಡುವಾಗ ಯಾಕೆ ಅಂತ ಎಲ್ರಿಗೂ ಗೊತ್ತಿತ್ತು. ನಿನ್ನಲ್ಲಿ ಆಫೀಸಲ್ಲಿ ಯಾವ ರೀತಿ ನೀನು ದಂಧೆ ಮಾಡ್ತಿ ಅಂತ ನಮಗೆ ಗೊತ್ತುಂಟು. ಈಗ ಏನ ಎದ್ದು ಬಂದಿದ್ದಿ, ಯಾಕೆಂದ್ರೆ ನಿನಗೆ ಹಣ ಹಣ ಬೇಕಿತ್ತು. ಸೌಜನ್ಯನ ಕೇಸಲ್ಲಿ ಮೂರು ಧಾರಾವಾಹಿ ಮಾಡಿದಿ, ಬೇಕಾದಷ್ಟು ಹಣ ಸಿಕ್ಕಿತ್ತು. ಆ ನಂತರ ನೀವಿಬ್ರು ಬಾಯಿ ಮುಚ್ಕೊಂಡು ಕೂತಿ ಕೂತಿರಿ, ನಿಮಗೆ ಉಳಿದ ಹಣ ಸಿಕ್ಲಿಲ್ಲ ಅಂತ ನಮಗೆ ಗೊತ್ತುಂಟು. ಅವನಿಗೊಂದು ಕೆನ್ನೆಗೆ ಏಟು ಬಿದ್ದಿತ್ತು, ನಿನಗೆ ಹಣ ಸಿಕ್ಲಿಲ್ಲ, ಬಾಯಿ ಮುಚ್ಕೊಂಡು ಕೂತಿದ್ದಿ. ಈಗ ಪೆನ್ಡ್ರೈವ್ ವಿಷಯದಲ್ಲಿ ಏನೋ ನಿನಗೆ ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಮಾಡ್ತಾ ಉಂಟು, ಸಿದ್ದರಾಮಯ್ಯ ನನ್ನ ಮಾಧ್ಯಮದಲ್ಲಿ ಐದನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಬಂದು ಕೂತಿದ್ದ ಅಂತ ನೀನೀಗ ಅವರ ಪರ ನಿಂತು ಹಣ ಮಾಡಲಿಕ್ಕೆ ಹೊರಟಿದ್ದಿ. ಮೊನ್ನೆ ಒಂದು ಸಂತ್ರಸ್ತೆ ತಾಯಿ ಮತ್ತು ಮಗಳನ್ನು ಕೂತ್ಕೊಳ್ಳಿಸಿ ಭಾರಿ ದೊಡ್ಡ ಇಂಟರ್ವ್ಯೂ ಮಾಡ್ತಿದ್ದೀ. ಅದರಲ್ಲಿ ನಿನ್ನ ಆ್ಯಂಕರ್ ಹೇಳ್ತಾ ಇದ್ದಾನೆ, ತನು ಮನ ಧನದಿಂದ ನಾವು ಸಹಾಯ ಮಾಡ್ತೇವೆ, ನೀವು ಯಾ ನೀನು ಯಾವ ಕೊಚ್ಚೆ ಸಹಾಯ ಮಾಡುವವ? ನಿನ್ನ ಮೇಲೂ ಒಂದು ಕೇಸ್ ಆಗಿದಲ್ಲ ಈಗ, ನೀನು ಕಿಡ್ನಾಪ್ ಕೇಸಲ್ಲಿ ನೀನೊಬ್ಬ ಗುರು ಇದ್ದಲ್ಲ, ವಜ್ರದೇಹಿ ಸ್ವಾಮೀಜಿ ಅಂತ ಹೇಳುವವ ಮಂಗಳೂರಿನವ, ಅವನಿಗೂ ನಿನ್ಗೂ ಎಫ್ I R ಆಗಿದ ಮೇಲೆ ಎಫ್ I R ಆಗಿದಲ್ಲ ನಿಮ್ಮ ಮೇಲೆ ಕಿಡ್ನಾಪ್ ಕೇಸಲ್ಲಿ, ಅದರ ಬಗ್ಗೆನೂ ಒಂದು ಧಾರಾವಾಹಿ ಮಾಡು ನೀನು, ಅದರ ಬಗ್ಗೆನೂ ನೀನು ಮಾಡಬೇಕಲ್ಲ. ಕೇವಲ ಕ್ಷಮಿಸು ಸೌಜನ್ಯ ಅಲ್ಲ, ನಿಮ್ಮ ಮೇಲೆ ಯಾಕೆ ಕೇಸಾಗಿದೆ? ನಾವು ಮಾತಾಡುವಾಗ ಸ್ವಾಮೀಜಿಯನ್ನು ಕುತ್ಕೊಳ್ಳಿಸಿ ನೀನು ದೊಡ್ಡ ರೀತಿಯಲ್ಲಿ ನೀನು ಅಲ್ಲಿ ಕಾರ್ಯಕ್ರಮ ಮಾಡಿದ್ಯಾ. ಆ ಸ್ವಾಮೀಜಿ ಹೇಳ್ತಾ ಇತ್ತು, ಪ್ರಸನ್ನ ರವಿ ಅವರು ಧರ್ಮಸ್ಥಳ ದೇವಸ್ಥಾನವನ್ನು ಬಿಟ್ಟು ಕುದ್ರೋಳಿ ದೇವಸ್ಥಾನಕ್ಕೆ ಮುಟ್ಟಿದಾರಂತ. ಸ್ವಾಮೀಜಿ ನಿಮ್ಮ ಮೇಲೂ ಈಗ ಕಿಡ್ನಾಪ್ ಕೇಸ್ ಆಗಿದೆ ಅಲ್ಲ, ಒಮ್ಮೆ ಹೋಗಿ ಇವನ ಕೊಚ್ಚೆ ಟಿವಿಯಲ್ಲಿ ಕೂತು ಮಾತಾಡಿ, ಅದರ ಬಗ್ಗೆ ಸಮರ್ಥನೆ ಕೊಡಿ, ಯಾಕೆ ನಿಮ್ಮ ಮೇಲೆ ಎಫ್ I R ಹಾಕಿದಾರಂತ. ನಾಚಿಕೆ ಆಗಬೇಕು. ಈ ಕೊಚ್ಚೆ ಈಗ ದೊಡ್ಡ ಒಂದು ಪೆನ್ ಡ್ರೈವನ್ನು ಇಟ್ಕೊಂಡು ಇವ ಅಲ್ಲಿ ಕೂತಿದ್ದಾನೆ ಇವ ಹಣ ಮಾಡಲಿಕ್ಕೆ. ನಿನ್ನಿಂದಂತೂ ಏನೂ ಸಾಧ್ಯ ಇಲ್ಲ. ಒಂದು ವೇಳೆ ಆ ಒಂದು ಪೆನ್ ಡ್ರೈವ್ ಸಾಬೀತಾದರೆ ನೂರಕ್ಕೆ ನೂರು ಅವನಿಗೆ ಶಿಕ್ಷೆ ಆಗಲೇಬೇಕು, ನಿನ್ನ ಮಾಧ್ಯಮದಿಂದ ಶಿಕ್ಷೆ ಆಗುವುದಲ್ಲ. ಹಾಗಾಗಿ ನಾನು ರಾಜಕೀಯ ನಾಯಕರುಗಳಲ್ಲಿ ಹೇಳ್ತಾ ಇದ್ದೇನೆ, ಬಿ ಜೆ ಪಿ ನೀವು ರಾಷ್ಟ್ರೀಯ ಪಕ್ಷ ಅಂತ ಹೇಳ್ತಿದ್ದೀರಿ, ಇಲ್ಲಿ ಒಂದು ಡಮ್ಮಿ ರಾಜ್ಯಸಭಾ ಸದಸ್ಯನನ್ನಾಗಿ ನೀವು ಮಾಡಿದ್ದೀರಿ. ಮೊನ್ನೆ ನಿಮ್ಮದೇ ಪ್ರಧಾನಮಂತ್ರಿಗಳು ಮಂಗಳೂರಿಗೆ ಬರುವಾಗ ಈ ರಾಜ್ಯಸಭಾ ಸದ ಸದಸ್ಯ ಸ್ವಾಗತ ಮಾಡಲಿಕ್ಕೆ ಬರಬೇಕಿತ್ತು, ಅವ ಬರಲಿಲ್ಲ. ಹಾಗಾಗಿ ಪ್ರಧಾನಮಂತ್ರಿಗಳಿಂತಲೂ ದೊಡ್ಡವನು ಅವನಾಗಿದ್ದೇವೆ ಅಂತ ನಾವು ಎಣಿಸ್ತೇವೆ. ಯಾಕೆಂದ್ರೆ ನಿಮಗೆಲ್ಲ ಕಾಣುವುದು ಅಲ್ಲಿ ಹಣ ಕೊಟ್ಟು ಡಮ್ಮಿಗಳನ್ನು ನೀವು ಹಾಕುವುದು ಹಣಕ್ಕೋಸ್ಕರ ಅತ್ಯಾಚಾರಿಗಳನ್ನು. ಈಗ ಒಂದು ಕಾಮುಕರ ಕುಟುಂಬವನ್ನು ನೀವು ತಂದಿದ್ದೀರಿ, ದೇವೇಗೌಡರ ಕುಟುಂಬವನ್ನು. ನಿಮ್ಮ ಪಕ್ಷನೂ ಸರ್ವನಾಶ ಆಗ್ತದೆ. ಯಾಕೆಂದರೆ ರಾಮನನ್ನು ಮುಂದೆ ಹಾಕಿ ನೀವು, ಆದರ್ಶ ಪುರುಷನನ್ನು ಮುಂದೆ ಹಾಕಿ ನೀವು ಇಂಥವುಗಳನ್ನೆಲ್ಲ ತಂದು ನೀವು ನಾಯಕರುಗಳನ್ನಾಗಿ ಬಿಂಬಿಸುವಾಗ ಜನರು ನಿಮ್ಮನ್ನು ನೋಡ್ತಾ ಇರ್ತಾರೆ. ಎಲ್ಲ ಒಳ್ಳೆ ಒಳ್ಳೆ ಹಿಂದುತ್ವ ಪರ ನಿಂತ ನಾಯಕರುಗಳನ್ನು ಸೈಡ್ಲೈನ್ ಮಾಡಿಕೊಂಡು ದೇವೇಗೌಡರ ಕುಟುಂಬ ಹಿಂದುತ್ವದ ವಿರೋಧ ನಿಂತವರು, ಏನೆಲ್ಲ ನಿಮ್ಮ ಬಗ್ಗೆ ಹೊಲಸು ಮಾತಾಡಿದವರು, ಈ ಒಬ್ಬ ಡಮ್ಮಿ ರಾಜಕೀಯ ರಾಜ್ಯಸಭಾ ಸದಸ್ಯ ಇವ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದವನು ತಂದು ನೀವಲ್ಲಿ ನಾಯಕರುಗಳನ್ನಾಗಿ ಮಾಡುವಾಗ ನಿಮ್ಮ ಪಕ್ಷಕ್ಕೆ ಎಷ್ಟು ಗೌರವ ಉಂಟು? ನೀವು ವಿಶ್ವಗುರು ಮಾಡಲಿಕ್ಕೆ ಹೊರಟವರು ವಿಶ್ವಗುರು ಆಗ್ತದ ಅಥವಾ ಪ್ರಜ್ವಲ್ ರೇವಣ್ಣ ನಿಮ್ಮ ಪಕ್ಷಕ್ಕೆ ಬಂದು ಈಗ ವಿಶ್ವಕ್ಕೆ ಗುರುವಾಗಿ ತಿರುಗ್ತಾ ಇದ್ದಾನೆ, ನಾವೆಲ್ಲ ನೋಡ್ತಾ ಇದ್ದೇವೆ, ಅವನೇ ವಿಶ್ವಕ್ಕೆ ಗುರುವಾಗಿ ಮಾರ್ಪಟ್ಟಿದ್ದಾನೆ. ಹಾಗಾಗಿ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಗೃಹ ಮಂತ್ರಿಯಲ್ಲಿ ಹೇಳುದು, ತಾಕತ್ತಿದ್ರೆ ಅವನು ಜರ್ಮನಿಗೆ ಹೋಗುವಾಗಲೇ ನಿಲ್ಲಿಸಬೇಕು. ಎಸ್ I T ತನಿಖೆಗೆ ನೀವು ಮುಂದೆ ಹಾಕಿದ್ದೀರಿ, ಅವನನ್ನು ಅರೆಸ್ಟ್ ಮಾಡಿಕೊಂಡು ಬಂದು ಅವನನ್ನು ಶಿಕ್ಷೆಗೆ ಒಳಪಡಿಸ್ಬಿ. ಇಲ್ಲದ್ರೆ ನಮಗೂ ಅರ್ಥ ಆಗ್ತದೆ, ಸ್ವಲ್ಪ ದಿವಸದಲ್ಲಿ ಆ ಪೆನ್ ಡ್ರೈವನ್ನು ನೀವೇ ಫೇಕ್ ಅಂತ ಮಾಡ್ತೀರಿ. ಆ ನಂತರ ಇವ ಪುವರ್ ಟಿ ವಿ ಕೊಚ್ಚೆ ಒಂದು ಕಾರ್ಯಕ್ರಮ ಮಾಡ್ತಾನೆ, ಯಾರ ಎಡಿಟ್ ಮಾಡಿದ್ದಾರೆ ಅದು ಫೇಕ್ ಅಂತ ಅವನು ಹೇಳಿ ಕ್ಷಮಿಸು ದೇವೇಗೌಡ್ರೆ ಅಂತ ಹೇಳುವ ಅಂತ ಕೊಚ್ಚೆ ಮನಸ್ಥಿತಿಯವನು ಅವನು. ಹಾಗಾಗಿ ನಾನು ಎರಡೂ ಪಕ್ಷದವರಲ್ಲಿ ಹೇಳ್ತಾ ಇದ್ದೇನೆ, ನಾಚಿಕೆ ಕೆಟ್ಟವರು ನೀವು. ಅವರನ್ನು ಒಮ್ಮೆ ದೇವೇಗೌಡರ ಕುಟುಂಬ ಒಮ್ಮೆ ಕಾಂಗ್ರೆಸ್ಸಿಗೆ ಬರ್ತದೆ, ಒಮ್ಮೆ ಬಿ ಜೆ ಪಿಗೆ ಬರ್ತದೆ. ನಾನು ಮಾನ್ಯ ಮೋದಿಜಿಯವರಲ್ಲಿ ತುಂಬ ಗೌರವವನ್ನು ಇಟ್ಟಿದ್ದೆ. ಮಂಗಳೂರಿಗೆ ಬರುವಾಗ ಕನಿಷ್ಠ ಸೌಜನ್ಯನ ಅಮ್ಮನನ್ನು ನೀವು ಕರೆದು ಮಾತಾಡ್ತೀರಿ ಅಂತ ಎಣಿಸಿದೆ, ಅದು ಮಾಡಲಿಲ್ಲ ನಿಮ್ಮ ನಾಯಕರುಗಳು. ನಿಮ್ಮ ನಾಯಕರುಗಳು ಮೊದಲು ಹೋಗಿ ಅತ್ಯಾಚಾರಿಗಳಿಗೆ ಹೋಗಿ ಅಲ್ಲಿ ಫಲಪುಷ್ಪ ಕೊಟ್ಟು ಅವರ ಆಶೀರ್ವಾದ ತಗೊಂಡು ಬಂದಿದ್ದಾರೆ. ಇಲ್ಲಿನ ಕಾಂಗ್ರೆಸ್ಸಿನ ಉಪ ಮುಖ್ಯಮಂತ್ರಿ ಡಿ ಕೆ she ಕೂಡ ಅವನಲ್ಲಿ ಹೋಗಿ ಆಶೀರ್ವಾದವನ್ನು ತೆಗೆದುಕೊಂಡು ಬಂದಿದ್ದಾರೆ. ಹಾಗಾಗಿ ನಮಗೆ ಎರಡೂ ಪಕ್ಷಗಳಲ್ಲಿ ನಮಗೆ ಗೌರವನಿಲ್ಲ, ನೀವೇನು ಮಾಡೋದಿಲ್ಲ ಅಂತ ನಮಗೆ ಗೊತ್ತುಂಟು. ಸೌಜನ್ಯನ ಕೇಸಲ್ಲಿ ಕಾನೂನುಯುತವಾಗಿ ನಮಗೆ ನ್ಯಾಯ ಸಿಗ್ತದೆ ಅಂತ ಖಂಡಿತ ಗೊತ್ತುಂಟು ನಮಗೆ. ಹಾಗಾಗಿ ಎರಡು ಪಕ್ಷಗಳನ್ನು ನಾವು ತ್ಯಜಿಸಿ ಧಿಕ್ಕಾರ ಮಾಡಿ ಈ ಸಲ ನೋಟ ಅಭಿಯಾನ ಮಾಡಿದ್ದೇವೆ. ಮೋದಿಜಿಯವರಲ್ಲಿ ಹೇಳುದು, ನಾವು ಡೆಲ್ಲಿಗೆ ಬಂದರೂ ನಿಮಗೆ ಸೌಜನ್ಯನ ಬಗ್ಗೆ ಗೊತ್ತಾಗಲಿಲ್ಲ, ಒಂಬತ್ತು ತಿಂಗಳಿಂದ ಮಂಗಳೂರಲ್ಲಿ ಹೋರಾಟ ಆಗ್ತಾ ಉಂಟು ಹಾಗೂ ನಿಮಗೆ ಗೊತ್ತಾಗಲಿಲ್ಲ, ರಕ್ತದಲ್ಲಿ ನಾವು ಹಸ್ತಾಕ್ಷರ ಮಾಡಿ ಕಳಿಸಿದ್ದೇವೆ ನಿಮಗೆ ಗೊತ್ತಾಗಲಿಲ್ಲ, ಟ್ವಿಟರ್ ಅಭಿಯಾನ ಮಾಡಿದ್ದೇವೆ ನಿಮ್ಗೆ ಗೊತ್ತಾಗಲಿಲ್ಲ. ಆದರೆ ಮೊನ್ನೆ ನೀವು ಚುನಾವಣಾ ಪ್ರಚಾರ ಮಾಡಲಿಕ್ಕೆ ಬರುವಾಗ ನೇಹನ ಅತ್ಯಾಚಾರ ಬ ನೇಹನ ಕೊಲೆ ಬಗ್ಗೆ ನಿಮಗೆ ಗೊತ್ತಾಗಿದೆ, ನೇಹನ ಕೊಲೆ ಬಗ್ಗೆ ನೀವು ಮಾತಾಡ್ತೀರಿ, ಎಲ್ಲ ವಿಷಯ ನಿಮಗೆ ಸಂಗ್ರಹ ಆಗ್ತದೆ. ಸಭೆಯಲ್ಲಿ ಒಂದು ಹುಡುಗಿ ಬಂದು ನಿಮ್ಮದು ಮತ್ತು ತಾಯಿದು ಒಂದು ಫೋಟೋವನ್ನು ಇಟ್ಕೊಂಡು ನಿಲ್ಲುವಾಗ ಅದು ನಿಮಗೆ ಕಾಣ್ತದೆ, ಅದನ್ನು ಸ್ವೀಕರಿಸ್ತಿದ್ದೀರಿ. ಆಗ ಈಗ ನಮಗೆ ಆಗ್ತಾ ಉಂಟು, ನಾವು ಸಹ ಮಂಗಳೂರಲ್ಲಿ ನೀವು ಮೊನ್ನೆ ಬರುವಾಗ ಸೌಜನ್ಯ ತಾಯಿ ಮತ್ತು ಅವರ ಕುಟುಂಬ ಬಂದು ಸೌಜನ್ಯನ ಫೋಟೋ ಇಟ್ಕೊಂಡು ನಿಂತಿದ್ರೆ ನಿಮಗೆ ಅದು ಕಾಣಿಸ್ತಿತ್ವಾ ಕಾಣಿಸ್ತಿಲ್ವಾ ಗೊತ್ತಿರಲಿಲ್ಲ, ನಾವೇನ ಅದು ಮಾಡಬೇಕಿತ್ತು ಅಂತ ಅನ್ನಿಸ್ತಾ ಉಂಟು. ಆದರೆ ನಿಮ್ಮ ಮೇಲೆ ಗೌರವ ಇತ್ತು. ಈಗಲೂ ನಿಮಗೆ ಸೌಜನ್ಯ ಕಾಣೋದಿಲ್ಲ ಹೇಳುವಾಗ ನಮಗೆ ನೀವು ಮಹಿಳೆಯರಿಗೆ ಗೌರವ ಕೊಡುವುದಾ, ನೀವು ವಿಶ್ವಗುರು ಮಾಡಲಿಕ್ಕೆ ಹೊರಡೋದು, ಇದು ಅರ್ಥ ಆಗ್ತಾ ಇಲ್ಲ. ಇನ್ನಾದರೂ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ, ಅಮಿತ್ ಶಾ ನೀವು ಹೇಳ್ತೀರಲ್ಲ, ಗ್ರ ನೀವು ದೊಡ್ಡ ಮೊನ್ನೆನೂ ಹೇಳ್ತಾ ಇದ್ದೀರಿ, ರಾಜ್ಯ ಸರ್ಕಾರ ಮಾಡಬೇಕಿತ್ತು, ಅವನನ್ನು ಅರೆಸ್ಟ್ ಮಾಡಿ ತರಬೇಕು ಅಂತ. ನಿಮಗೂ ಕೇಂದ್ರ ಸರ್ಕಾರಕ್ಕೆ ನಿಮಗೂ ಮಾಡುವ ವಿಷಯಗಳಿತ್ತು. ಸೌಜನ್ಯನ ಕೇಸಲ್ಲಿ ಸಿ ಬಿ ಐಗೆ ನೀವು ತನಿಖೆ ಮಾಡಲಿಕ್ಕೆ, ಮರು ತನಿಖೆ ಮಾಡಲಿಕ್ಕೆ ಆದೇಶ ಕೊಡ್ಲಿಕ್ಕೆ ಆದೇಶ ಕೊಡಬೇಕಿತ್ತು. ನಿಮ್ಮ ಅಂಡರಲ್ಲಿ ಬರುವುದು ಕೇಂದ್ರ ಸರ್ಕಾರಕ್ಕೆ. ರಾಜ್ಯ ಸರ್ಕಾರದವರ ಹತ್ರ ನಾವು ಹೇಳುದು ಗೃಹ ಮಂತ್ರಿಗೆ, ನಿಮಗೆ ಪತ್ರ ಬಂದಿದೆ ಹೈಕೋರ್ಟಿಂದ, ನೀವು ಅದನ್ನು ಮಾಡಬೇಕಿತ್ತು. ಎರಡೂ ರಾಜಕೀಯ ಪಕ್ಷಗಳು ನೀವು ಮಾಡಲಿಲ್ಲ. ಚುನಾವಣೆ ಬರುವಾಗ ಇಬ್ಬರು ಒಂದು ಹುಡುಗಿಯನ್ನು ಇಟ್ಕೊಂಡು ಇನ್ನೊಬ್ಬ ಒಂದು ಹುಡುಗಿ ಹುಡುಗನನ್ನು ಇಟ್ಕೊಂಡು ನೀವು ಅಸ್ತ್ರವಾಗಿ ಬಳಸ್ತಾ ಇದ್ದಾರೆ. ನಾಚಿಕೆ ಆಗಬೇಕು. ಮಾನಗೆಟ್ಟ ಲಜ್ಜೆಗೆಟ್ಟ ಎರಡೂ ರಾಜಕೀಯ ಪಕ್ಷಗಳಿಗೆ ನಾನು ಹೇಳೋದು, ನೀವು ಒಂದು ಪಕ್ಷ ನೇಹನನ್ನು ಚುನಾವಣೆ ಅಸ್ತ್ರವನ್ನಾಗಿ ಬಳಸ್ತಿದ್ದೀರಿ, ಇನ್ನೊಂದು ಪಕ್ಷ ಪ್ರಜ್ವಲನ್ನು ಚುನಾವಣೆ ಅಸ್ತ್ರವಾಗಿ ಬಳಸ್ತಿದ್ದೀರಿ. ಜನರು ಮೂರ್ಖರಲ್ಲ. ಹಾಗಾಗಿ ಜನರ ಹತ್ರ ನಾನು ಹೇಳೋದು, ಇನ್ನಾದರೂ ಮೇ ಏಳಕ್ಕೆ ಎರಡನೇ ಹಂತದ ಚುನಾವಣೆ ಬರ್ತಾ ಉಂಟು, ನೋಟಕ್ಕೆ ಮತದಾನ ಮಾಡಿ. ಮೊನ್ನೆ ಕೆಲವರು ನಾವು ನೋಟ ಅಭಿಯಾನ ಮಾಡುವಾಗ ಕೆಲವು ಮುಟ್ಟಾಳರು ಹೇಳ್ತಾ ಇದ್ರು, ನೋಟಕ್ಕೆ ಮತ ಹಾಕಬೇಡಿ, ಆ ಮತಗಳೆಲ್ಲ ವೇಸ್ಟ್ ಅಂತ ಹೇಳ್ತಾ ಇದ್ರು. ಆದರೆ ಸುಪ್ರೀಂ ಕೋರ್ಟು ಮೊನ್ನೆ ಚುನಾವಣಾ ಆಯೋಗಕ್ಕೆ ಪತ್ರ ಕಳಿಸಿದೆ, ನೋಟ ಮತ ಜಾಸ್ತಿ ಇದ್ದರೆ ರೀಎಲೆಕ್ಷನ್ ಮಾಡಬೇಕು, ಬಾಕಿ ಉಳಿದ ಎಲ್ಲ ಅಭ್ಯರ್ಥಿಗಳನ್ನು ಅನರ್ಹ ಮಾಡಬೇಕು ಅಂತ ಸುಪ್ರೀಂ ಕೋರ್ಟೇ ಆ ನೋಟಾ ಮತದಾನಕ್ಕೆ ಗೌರವ ಸೂಚಿಸುವುದಾದರೆ, ಇನ್ನೂ ಈಗ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಮತದಾರರ ಮನಸ್ಸಲ್ಲಿರಲಿ, ಈ ಎರಡೂ ರಾಜ್ಯ ಪ ರಾಜಕೀಯ ಪಕ್ಷಗಳನ್ನು ಬಹಿಷ್ಕಾರ ಮಾಡಿ, ಎಲ್ಲರೂ ಒಂದೇ, ಎರಡೂ ಪಕ್ಷಗಳು ಒಂದೇ ನಾಣ್ಯದ ಮುಖಗಳು, ಹಾಗಾಗಿ ಎಲ್ಲರನ್ನೂ ಬಹಿಷ್ಕಾರ ಮಾಡಿ ಈ ಒಂದು ನೋಟಾ ಮತದಾನ ಮಾಡಿ ಅಂತ ತಮಗೆಲ್ಲರಿಗೂ ನಾನು ಕಳಕಳಿಯಿಂದ ವಿನಂತಿಯನ್ನು ಮಾಡ್ತಾ ಇದ್ದೇನೆ.